ನನಗೆ ಇಂಗ್ಲೀಷ್ ಗ್ರಾಮರ್ ಬಗ್ಗೆ ಎಲ್ಲ ಗೊತ್ತು ಸರ್, ತಿಳ್ಕೊಂಡಿದ್ದೀನಿ. ಆರ್ಟಿಕಲ್ಸ್ ಅಂದ್ರೇನು, ಪ್ರಿಫಿಕ್ಸ್ ಅಂದ್ರೇನು, ವೊಕ್ಯಾಬುಲರಿ ಎಲ್ಲ ತಿಳ್ಕೊಂಡಿದ್ದೀನಿ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಾಗ ನನಗೆ ಬಹು ಆಯ್ಕೆ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಬೇಕಾಗಿದೆ ಅಂತ ನೀವು ಯಾರಾದರೂ ಇದ್ದರೆ, ಮತ್ತು ನೀವು ಯಾರಾದರೂ ಇಂಗ್ಲೀಷ್ ಗ್ರಾಮರ್ನ ಅರ್ದು ಕುಡಿಬೇಕಂತ ಅಂದ್ಕೊಂಡಿದ್ರೆ, ತಿಳ್ಕೊಬೇಕು ಅಂತ ಅಂದ್ಕೊಂಡಿದ್ರೆ, ಹೈಸ್ಕೂಲ್ ಆಗಿ ಸ್ಟೂಡೆಂಟ್ ಆಗಿರ್ಬೋದು, ಪಿ ಯು ಸಿ ಸ್ಟೂಡೆಂಟ್ ಆಗಿರ್ಬೋದು, ಡಿಗ್ರಿ ಸ್ಟೂಡೆಂಟ್ ಆಗಿರ್ಬೋದು, ಮತ್ತು ನಾವು ಸ್ಪರ್ಧಾತ್ಮಕ ಎಕ್ಸಾಮ್ಸ್ ಬರಿತಾ ಇದ್ದೀವಿ ಅಂದರೆ village accountant, P D O, K P S C, group C, K S ಈ ಥರ ಪರೀಕ್ಷೆಗಳು ಬರಿತಾ ಇದ್ದೀವಿ ಅಂತ ನೀವು ಯಾರಾದರೂ ಇದ್ದರೆ, ನಿಮಗೋಸ್ಕರ ನಾನು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ, ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆ ಪತ್ರಿಕೆಗಳನ್ನು ನಾನು ಸಿದ್ಧಪಡಿಸಿದ್ದೇನೆ. ತೌಸಂಡ್ ಕ್ವಶನ್ಸ್ ಅಂದರೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೂರು ಪ್ರಶ್ನೆಗಳು. ಸೊ ನಾನು ಹೆಂಗೆ ಕೊಟ್ಟಿದ್ದೇನೆ ಅಂದರೆ ನೂರು ಪ್ರಶ್ನೆಗಳು, ಅದಾದಮೇಲೆ ಉತ್ತರಗಳು. ಗೊತ್ತಾಯ್ತಾ? ನೀವು ಪರೀಕ್ಷಾ ಕೇಂದ್ರದಲ್ಲಿ ಯಾವ ಥರ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಿದ್ರೆ ಹಾಗೆ ಮಾಡಬೇಕು. ಕ್ವಶನ್ ನೋಡೋದು ಆನ್ಸರ್ ನೋಡ್ಕೊತ ಹೋದರೆ ನೀವು ಮರ್ತು ಹೋಗ್ಬಿಡ್ತೀರ, ಅದನ್ನು ನೆನಪು ಉಳಿಯಲ್ಲ. ಸೊ ಟೈಮ್ ಹಚ್ಕೊಂಡು ಏನು ಮಾಡಬೇಕು, ಒಂದು ಪ್ರಶ್ನೆ ನೋಡಬೇಕು, ನೂರು ಪ್ರಶ್ನೆಗಳು ನೋಡಬೇಕು, ಲಾಸ್ಟಿಗೆ ಆನ್ಸರ್ ನೋಡಬೇಕು. ಕ್ಲಿಯರ್ ಇದೆಯಾ? ಹೀಗೆ ಹತ್ತು ಪ್ರಶ್ನೆ ಪತ್ರಿಕೆಗಳಿದೆ. ಅದು ಎಲ್ಲಿದೆ ಅಂದರೆ ನನ್ನ ವೆಬ್ಸೈಟಲ್ಲಿದೆ. Shreedhar Biradar ಗ್ರಾಫಿ ಅಂತ ನನ್ನ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಲಿಂಕ್ ಕೆಳಗಡೆ ಕೊಡ್ತೀನಿ ನೋಡಿ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಡ್ತೀನಿ. ಫ್ರೀ ಏನ್ರಿ ಅಂತ ದಯವಿಟ್ಟು ಕೇಳಬೇಡಿ, ಯಾಕಂದರೆ ಇದನ್ನೆಲ್ಲ ಸಿದ್ಧಪಡಿಸೋಕ್ಕೆ ಟೈಮ್ ತೊಗೊಳುತ್ತೆ ಭಾಳಷ್ಟು. ನೀವು ಎಲ್ಲರ ಕೆಲಸಕ್ಕೆ ಹೋದ್ರೆ ಕೂಲಿ ತೊಗೊಂತಿರಲ್ಲ, ಹಾಗೆ ನಾವು ಕೂಡ ನಮ್ಮ ಕೆಲಸಕ್ಕೆ ಕೂಲಿ ಕೊಡಿ. ಭಾಳ ಏನಿಲ್ಲ, ನೀವೆಲ್ಲರೂ ಟೆಸ್ಟ್ ಸೀರೀಸ್ ಬರೀತೀರಾ ಹೊರಗಡೆ, ಕಾಂಪಿಟೇಟಿವ್ ಫೀಲ್ಡಲ್ಲಿದ್ದರೆ ಗೊತ್ತಿರ್ತದೆ ಹುಡುಗರಿಗೆ. ಒಂದು ಟೆಸ್ಟ್ ಬರೆದ್ರೆ ಮೂವತ್ತು ನಲವತ್ತು ರೂಪಾಯಿ ತೊಗೊಂತಾರಲ್ರಿ. ಸ್ಯಾಟರ್ಡೆ ಸಂಡೇ ನೀವೆಲ್ಲರೂ ಧಾರವಾಡ ಬೆಂಗಳೂರಲ್ಲಿ ಹೋಗಿ ಬರೀತೀರ ಟೆಸ್ಟ್. ಸೊ ನಾನು ಅಷ್ಟು ಇಟ್ಟಿಲ್ಲ, ಅದಕ್ಕಿಂತ ಕಮ್ಮಿ ಇಟ್ಟಿದ್ದೀನಿ. ತರ್ಟಿ ರುಪೀಸ್ ಹಿಡಿದ್ರೆ ಅದ್ರ ಫಿಫ್ಟಿ ಪರ್ಸೆಂಟೇಜ್ ಕಮ್ಮಿ ಮಾಡೀನಿ, ಹದಿನೈದು ರೂಪಾಯಿ ಒಂದು ಟೆಸ್ಟ್ಗೆ, ಫಿಫ್ಟೀನ್ ರುಪೀಸ್. ಮತ್ತು ನೀವು ಎಷ್ಟು ಸಲ ಆದರೂ ಬರೀಬೋದು ಇದನ್ನ. ಒಂದು ಸಲ ನೀವು ಹತ್ತು ಪ್ರಶ್ನೆ ಪತ್ರಿಕೆ ಇದೆ ಅಂದ್ರೆ ಹದಿನೈದು ರೂಪಾಯಿ ಹಿಡಿದ್ರೆ ಒಂದಕ್ಕೆ ನೂರೈವತ್ತು ರೂಪಾಯಿ ಆಯಿತು. ಒನ್ ಫಿಫ್ಟಿ ರುಪೀಸ್ ನೀವು ಕೊಟ್ಟು ನೀವು ಒಂದು ಸಲ ನೀವು ಸಬ್ಸ್ಕ್ರೈಬ್ ಆದರೆ ಲೈಫ್ ಟೈಮ್ ಈ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಬೋದು. ನಾನು ಹತ್ತೇ ಅಲ್ಲ, ಮತ್ತೆ ಅದಕ್ಕೆ ಇನ್ನೂ ಒಂದೆರಡು ಕ್ವಶನ್ ಪೇಪರ್ ಆ್ಯಡ್ ಮಾಡೋ ಇದ್ದೀನಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಮತ್ತೆ ಒಂದು ಅಥವಾ ಎರಡು ಕ್ವಶನ್ ಪೇಪರ್ ಕೂಡ ಆ್ಯಡ್ ಮಾಡೋ ಇದ್ದೀನಿ. ಮತ್ತೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ ಟೈಪ್ ಮಾಡಾಕತ್ತೀನಿ, ರೆಡಿ ಮಾಡಾಕತ್ತೀನಿ. ಸೊ ಒಟ್ಟಿನಲ್ಲಿ ನೀವು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಪಿ ಯು ಸಿ ಡಿಗ್ರಿ ಯಾರೇ ಇರಲಿ, ಹೈಸ್ಕೂಲ್ ಹುಡುಗರು ಯಾರೇ ಇರಲಿ, ನಿಮಗೆ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಮಸ್ತ್ ಸೂಪರ್ ಸೂಪರ್ ಬಹು ಆಯ್ಕೆ ಪ್ರಶ್ನೆಗಳನ್ನು ತೊಗೊಂಡು ಬಂದಿನಿ. ನಿಮ್ಮ ಇಂಗ್ಲೀಷ್ ನಾಲೆಜನ್ನು ಹೆಚ್ಚಿಗೆ ಮಾಡೋದ್ರಲ್ಲಿ ಇದು ಭಾಳ ಮಹತ್ತರ ಪಾತ್ರ ವಹಿಸುತ್ತೆ. ಈ ಒಂದು ಸಾವಿರ ಪ್ರಶ್ನೆಗಳು, ಸಾವಿರ ಪ್ರಶ್ನೆ ಅಂದ್ರೆ ಕಮ್ಮಿ ಅಲ್ಲ. ಇದನ್ನು ಸಾಲ್ವ್ ಮಾಡೋಕ್ಕೆ ತಾಕತ್ ಬೇಕು. ದಯವಿಟ್ಟು ನಾಲ್ಕೈದು ಸಲ ಸಾಲ್ವ್ ಮಾಡಿ, ನಾಲ್ಕೈದು ಸಲ ಪ್ರಾಕ್ಟೀಸ್ ಮಾಡಿ. ಆಮೇಲೆ ಅದಕ್ಕೆ ಕೆಳಗೆಲ್ಲ ನೀವು ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟ್ ನೋಡಿ ಅಲ್ಲೆಲ್ಲ ಡೆಮೋ ವೀಡಿಯೋ ಕೊಟ್ಟಿದ್ದೀನಿ. ಅಂದರೆ ನೀವು ಅಡ್ಮಿಷನ್ ತೊಗೊಂಡ್ಮೇಲೆ ಯಾವ ಥರ ನೋಡ್ಬೇಕದನ್ನ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ದಯವಿಟ್ಟು ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ, ಕಾಲ್ ಮಾಡೋಕ್ಕೆ ಹೋಗಬೇಡಿ. ಮೆಸೇಜ್ ಮಾಡಿದ್ರೆ ನಿಮ್ಗೆ ಏನೇ ಪ್ರಾಬ್ಲಮ್ ಆದರೂ ಮೆಸೇಜ್ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾನು ರಿಪ್ಲೈ ಮಾಡಿರ್ತೀನಿ. ನಿಮ್ಗೆ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಒನ್ ಫಿಫ್ಟಿ ರುಪೀಸ್ ಭಾಳ ಇಲ್ಲ. ಒಂದು ಸಲ ನೀವು ಹೊರಗಡೆ ಫ್ರೆಂಡ್ಸ್ ಕೂಡ ಊಟಕ್ಕೆ ಹೋದರೆ ನಾಲ್ಕುನೂರ ಐದು ರೂಪಾಯಿ ಬಿಲ್ ಆಗುತ್ತೆ. ಒನ್ ಫಿಫ್ಟಿ ರುಪೀಸ್ ಎಲ್ಲೋ ಕಳೀತಾರೆ, ಆದರೆ ನಿಮ್ಮ ಒಂದು ಇಂಗ್ಲೀಷ್ ಗ್ರಾಮರ್ ನಾಲೆಜನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅದನ್ನು ಬಳಸ್ಕೊಳ್ಳಿ. ಒನ್ ಫಿಫ್ಟಿ ರುಪೀಸ್ ಇದರ ಸದುಪಯೋಗ ಪಡ್ಕೋತೀರ ಅಂತ ನಾನು ಭಾವಿಸ್ತೇನೆ. ಒಟ್ಟಿನಲ್ಲಿ ಇಂಗ್ಲೀಷ್ ಗ್ರಾಮರ್ ಕಲಿಬೇಕನ್ನೋ ಒಂದು ಹಸಿವು ಯಾರಿಗಿದೆ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಯಾರು ಬರೀತಾ ಇದ್ದಾರೆ, ನಿಮಗೋಸ್ಕರ ಈ ಪ್ರಶ್ನೆಗಳು ರೆಡಿ ಇದೆ. ಹತ್ತಿದೆ ಈ ಸದ್ಯಕ್ಕೆ. ನಾನು ಇನ್ನು ಮುಂದಿನ ದಿನಗಳಲ್ಲಿ ಹನ್ನೊಂದು ಅಥವಾ ಹನ್ನೆರಡು, ಇನ್ನೂ ಒಂದು ಅಥವಾ ಎರಡು ಕ್ವಶನ್ ಪೇಪರ್ ಯಾರು ಮಾಡೋವಿದ್ದೀನಿ. ಆ ಆ ಒಂದು ಪ್ರಶ್ನೆಗಳು ನಿಮಗೆ ಹೆಲ್ಪ್ ಆಗಲಿ, ಯೂಸ್ ಆಗಲಿ, ಅದರಿಂದ ನಿಮಗೆ ಭಾಳಷ್ಟು ನಾಲೆಜ್ ಬರಲಿ ಅಂತ ನಾನು ಹಾರೈಸ್ತೇನೆ. ಮತ್ತು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ತಾವಾಗಿದ್ದರೆ ಈ ಸಲ ಯಾವುದೇ ಒಂದು ಪರೀಕ್ಷೆನ ನೀವು ಮಾಡ್ಕೊಳ್ಳಿ. ನೀವು ಈ ಪರೀಕ್ಷೆನ ಪಾಸ್ ಮಾಡಲಿ ಅಂತ ನಾನು ಮನಸಾರೆ ಹರಸ್ತೇನೆ. Thank you so much. ಧನ್ಯವಾದಗಳು.